A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಎಲ್ ಕೆ ಜಿ ಪಾಠಶಾಲೆಗೆ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಸಾಮಗ್ರಿಗಳ ವಿತರಣೆ ಮಾಡಿರುವ ವಿಷಯ ತುಂಬಾ ಖುಷಿ ನೀಡಿದೆ ಅಂತ ಕ್ಷೇತ್ರ ಸಮನ್ವಯಾಧಿಕಾರಿ I S ಟಕ್ಕೆ ಅವರು ಅಭಿನಂದಿಸಿ ಮಾತನಾಡಿದರು. ಶಿಕ್ಷಕರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಸಾಧ್ಯ ಅನ್ನುವುದಕ್ಕೆ ಸರ್ಕಾರಿ ಶಾಲೆ ಶಿಕ್ಷಕರ ಸಾಧನೆ ಸಾಕ್ಷಿಯಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಮಟ್ಟ ಕುಸಿಸ್ತಾ ಇರುವ ಹಿನ್ನೆಲೆಯಲ್ಲಿ ಗ್ರಾಮೀಣ ಸರ್ಕಾರಿ ಹಿರಿಯ ಮಾದರಿ ಪ್ರ- ಮಾದರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉನ್ನತ ಮಟ್ಟದ ಹಾಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನುವ ಉದ್ದೇಶದಿಂದ ಅದೇ ಶಾಲೆಗೆ ನೂತನವಾಗಿ ವರ್ಗವಾಗಿ ಬಂದ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಅವರು ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಎಲ್ ಕೆ ಜಿ ಯು ಕೆ ಜಿ class ನಿರ್ಮಾಣ ಮಾಡುವ ತಮ್ಮ ಸಂಬಂಧಿಕರ ಸಹಕಾರದಿಂದ ಮಕ್ಕಳಿಗೆ ಸಾಮಗ್ರಿಗಳನ್ನು ನೀಡಿ ತಾಲೂಕಿನ ಶಾಲೆಗಳು ತಿರುಗಿ ನೋಡುವಂತೆ ಮಾಡಿದ್ದಾರೆ. ಶಾಲಾ ಮುಖ್ಯ ಗುರು ನಿಂಗನಗೌಡ ಪಾಟೀಲ್ ಅವರು ಮಾತನಾಡಿದರು. ಆ, ಕೋಲಾರದ ಕುಲಕರ್ಣಿ ಮನೆತನವರಾದ ದಿವಂಗತ ಶ್ರೀಮತಿ ವೀಣಾ ಲಿಂಗರಾಜ ದೇಶಪಾಂಡೆ ಅವರ ಸ್ಮರಣಾರ್ಥವಾಗಿ ಅವರ ಮಗನಾಗಿರುವ ಕುಮಾರ್ ಪುರುಷೋತ್ತಮ್ ಲಿಂಗರಾಜ್ ದೇಶಪಾಂಡೆ ಅವರು ನಮ್ಮ ಶಾಲೆಯಲ್ಲಿ L K G U K G ಮಕ್ಕಳಿಗೆ ಕಲಿಕಾ ಪರಿಕರಗಳನ್ನು, ಪಠ್ಯೇತರ ಚಟುವಟಿಕೆ ಮಕ್ಕಳ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಸಹಕಾರಿಯಾಗುವಂಥ ಸಾಮಗ್ರಿಗಳನ್ನು ನೀಡಿರುವುದರಿಂದ ಗ್ರಾಮದ ಪಾಲಕರ ಹಾಗೂ ಶಾಲೆಯ ಪರವಾಗಿ ಅಭಿನಂದಿಸಿದರು. ಸಮುದಾಯದತ್ತ ಶಾಲಾ ಅಧಿಕಾರಿ ಶಿಕ್ಷಕ ಮಹೇಶ ಹೊಳೆಮನೆಯವರು ಶಾಲೆಯ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಬೇಕು, ಮಕ್ಕಳು ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗಬಾರದು, ಶೈಕ್ಷಣಿಕ ಪ್ರಗತಿಗೆ ಪೂರಕ ವಾತಾವರಣ ನಿರ್ಮಾಣ ಮಾಡ್ತಾ ಇರುವುದು ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಶಾಲೆ ಹಿರಿಯ ಶಿಕ್ಷಕ ಚಂದ್ರಶೇಖರ ಭುಯ್ಯಾರ್, ಸಿದ್ದಲಿಂಗಪ್ಪ ಪೋತಾರ್, ಶ್ರೀಮತಿ ಸುಮಂಗಲ ಕೆಂಬಾವಿ, ಪಿ ವಿ ಕುಲಕರ್ಣಿ, ಶ್ರೀಮತಿ ಮಲ್ಲಮ್ಮ ಹಿಪ್ಪರಗಿ, ಶ್ರೀಮತಿ ಈಶ್ವರಿ ನಾಗಠಾಣ್, ಕೃಷ್ಣರಾವ್ ಕುಲಕರ್ಣಿ ಸ್ವಾಗತಿಸಿದರು. ಬಸವರಾಜ ಅಗಸರ್ ನಿರೂಪಣೆ ಮಾಡಿದರು. ಶಿವಶರಣ ಕಟ್ಟಿಕೊಂಡ.
ಬಸವನ ಬಾಗೇವಾಡಿ ತಾಲೂಕಿನ ಕೋಲಾರ ಒಂದು ಪಟ್ಟಣ, ಆ ಕೋಲಾರ ಪಟ್ಟಣದ ಒಂದು ಕುಲಕರ್ಣಿ ಮನೆತನದವರು ಇವತ್ತು ನಮ್ಮ ಬಂದಾಳ ಶಾಲೆಗೆ, ಸಿಂದಗಿ ತಾಲೂಕಿನ ಬಂದಾಳ ಶಾಲೆಗೆ ಒಂದು L K G U K G ಪ್ರಾರಂಭ ಆಗಿದೆ. ಸರ್ಕಾರ ಈಗಾಗಲೇ ಒಂದು ಲಕ್ಷ ರೂಪಾಯಿನ ದುಡ್ಡು ಕೊಟ್ಟು ನಮಗೂ ಕೂಡ ಈಗಾಗಲೇ ಅವೆಲ್ಲ ನಮ್ಮ ಮನೆ ಕ್ಷೇತ್ರ ಸಮನಾಧಿಕಾರಿಗಳಂತ ಆಯಸ್ ತೆಕ್ಕೆ ಸಾಹೇಬ್ ಕೂಡ ಬಂದಿದ್ದಾರೆ. ಇವತ್ತ ಇವತ್ತು ಸಮುದಾಯದತ್ತ ಕಾರ್ಯಕ್ರಮ ಇರುವುದರಿಂದ ಇವತ್ತು ಅನಿರೀಕ್ಷಿತವಾಗಿ ಈ ಕಾರ್ಯಕ್ರಮ ಭೇಟಿ ನೀಡಿದಾಗ ಇವೆಲ್ಲ ಸಾಮಾನ್ಯಗಳನ್ನು ನೋಡು ಆ ಕಂಡು ಆ ಕೋಲಾರದ ಕುಲಕರ್ಣಿಯವರ ಮನೆತನಕ್ಕೆ ಸಾಹೇಬರ ಪರವಾಗಿ ನಾವು ಜೋರಾದ ಚಪ್ಪಳ ಮೂಲಕ ಅವರಿಗೆ ಅಭಿನಂದಿಸ್ತಾ ಇದ್ದೇವೆ. ಅದಕ್ಕೆ ಇವತ್ತ ಈ ಒಂದು ಈ L K G U K G ಕಾರ್ಯಕ್ರಮವನ್ನು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿ ಸಾಹೇಬರ ಪರವಾಗಿ ಮುಖ್ಯ ಗುರುಗಳ ಹಸ್ತಾಂತರವಾಗಿ ಒಂದು ಕುರ್ಚಿಯನ್ನ ಹಸ್ತಾಂತರ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಸುಮಾರು ನನಗೆ ಅಂದಾಜು ಪ್ರಕಾರ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಇವತ್ತು ಸಾಮಾನುಗಳನ್ನು ಕೊಟ್ಟಿದ್ದಾರೆ. ಆ ಕುಲಕರ್ಣಿಯವರ ಮನೆತನಕ್ಕೆ ಮತ್ತೊಮ್ಮೆ ನಮ್ಮ ಬಂದಾಳ ಶಾಲೆಯ ಪರವಾಗಿ ಅಭಿನಂದಿಸಿ ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿ ಸಾಹೇಬರು ಎರಡು ಮಾತನಾಡಲು ವಿನಂತಿಸ್ಕೊಳ್ತಾ ಇದ್ದಾರೆ.
ಈ ಕೋಲಾರ ಶಾಲೆಯಲ್ಲಿ ಇರುವಂಥ ಒಂದು ಪವನ್ ಸ್ಕೂಲ್ ಇವರು ಇವರು ನಮ್ಮ ಶಾಲೆಗೆ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂದಾಳ ಶಾಲೆಯಲ್ಲಿರುವಂತಹ ಈ ಶಾಲೆಗೆ ದೇಣಿಗೆಯಾಗಿ ನಮ್ಮ ಕುಲಕರ್ಣಿ ಅವರು ಕೊಟ್ಟಿದ್ದಾರೆ. ಈ ಶಾಲೆ ನಮ್ಮ ಎಲ್ಲ ಸಿಬ್ಬಂದಿಯವರು ಅವರಿಗೆ ಅಭಿನಂದಿಸಿದ್ದಾರೆ ಮತ್ತು ನಮ್ಮ ಇಲಾಖೆ ಪರವಾಗಿಯೂ ಕೂಡ ನಾನು ಆ ಕುಲಕರ್ಣಿ ಅವರಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.